Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ, ಚಾಕ್ಲೇಟ್ ಕೇಕ್ ಕೋಕೋ ಬ ಪೌಡರ್ನ ಯೂಸ್ ಮಾಡಿಕೊಂಡು. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೋಬೋದು ಮನೇಲಿ ಈಸಿಯಾಗಿ. ಸೊ ಬೇಕ್ರಿಯಲ್ಲಿ ಸಿಗೋ ರೀತಿ ನಾವು ಮನೆಯಲ್ಲೇ ಮಾಡ್ಕೊಳ್ಳೋಣ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇ ಸರಿ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ. ಈಗ ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ನಾವು ಇದಕ್ಕೆ ಫ್ರೆಶ್ ಮಿಲ್ಕ್ ಕ್ರೀಮ್ ತೊಗೊಳ್ಳೋಣ, ಇಲ್ಲಾಂದರೆ ವೈಫರ್ ಕ್ರೀಮ್ ಅಂತ ಒಂದು ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಒಂದು ಒನ್ ಆ್ಯಂಡ್ ಹಾಫ್ ಕಪ್ ಅಷ್ಟಿದೆ ಇದು ನೋಡಿ, ಇಷ್ಟು ಇನ್ನು ಬೇಕು. ಈಗ ಇದು ಚೆನ್ನಾಗಿ ನಾವು ಬೀಟ್ ಮಾಡ್ಕೋಬೇಕು. ಹಾಗೆ ಮಿಕ್ಸಿಯಲ್ಲಿ ಬೇಕಿದ್ದರೆ ಹಾಕ್ಕೊಳ್ಳಿ, ಆದರೆ ಸ್ವಲ್ಪ ಚೆನ್ನಾಗಿ ಬರಬೇಕು ಅಂದರೆ ಚೆನ್ನಾಗಿ ಅದನ್ನು ನಾವು ಬೀಟರ್ಸಲ್ಲೇ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಸೊ ಈಗ ಮಾಡ್ಕೊಳ್ಳೋಣ. ಈಗ ನಾವು ಬೀಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಒಂದು ಕ್ರೀಮಿ ಥರ ಬಂದಿದೆ. ಸೊ ನಾವೀಗ ಸ್ವಲ್ಪ ಶುಗರ್ನ ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ, ಜಾಸ್ತಿ ಬೇಡ. ನಾನಿಲ್ಲೊಂದು ತ್ರೀ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಹಾಗೆ ನಾವು ಕಂಡೆನ್ಸ್ಡ್ ಮಿಲ್ಕ್ನ ಒಂದು ಅರ್ಧ ಬೌಲಷ್ಟು ತೊಗೋತಾ ಇದ್ದೀನಿ. ಇದನ್ನು ಕೂಡ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈಗ ಮತ್ತೆ ನಾವು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಕೋಕೋ ಪೌಡರ್ನ ಹಾಕ್ಕೊಳ್ಳೋಣ. ನಾನು ಇಲ್ಲೊಂದು ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕ್ಕೊಳ್ಳೋಣ, ಒಂದು ಟೇಬಲ್ ಸ್ಪೂನ್ ಅಷ್ಟೇ, ಸ್ವಲ್ಪನೇ. ಈಗ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಾಗಿದೆ. ಸೊ ನಾವು ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸ್ ಆಗಿದೆ. ಈಗ ತೆಕ್ಕೊಳ್ಳೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ರೀತಿ. ನೋಡಿ, ಈ ರೀತಿ ಇರಬೇಕು ಕರೆಕ್ಟಾಗಿ, ಪರ್ಫೆಕ್ಟಾಗಿ ಈ ರೀತಿ ಇದ್ದರೆ ಮಾತ್ರನೇ ಚೆನ್ನಾಗಿ ಬರುತ್ತೆ. ಈಗ ನಾವು ಒಂದು ಈ ಥರ ಡಬ್ಬ ಯಾವುದಾದ್ರೂ ಬಾಟ್ ಗಾಜಿನ ಬೌಲಾಗಲಿ, ಈ ಥರ ಪ್ಲಾಸ್ಟಿಕ್ ಆಗಲಿ ಯಾವುದಾದ್ರೂ ಇದ್ದರೆ ನಿಮ್ಮ ಮನೆಯಲ್ಲಿ, ಸೊ ಇದರಲ್ಲಿ ನೀವು ಅದನ್ನು ಸೇರಿಸ್ಕೋಬೋದು ಈ ರೀತಿ.
ತುಂಬ ಚೆನ್ನಾಗಿರುತ್ತೆ. ಏನು ನಾವು ಹಾಲು ಬೇಯಿಸೋದು, ಕುದಿಸೋದು ಯಾವ ರೀತಿ ಅಲ್ಲ, ಒಂದು ಇನ್ಸ್ಟೆಂಟಾಗಿ ನಾವು ಐಸ್ ಕ್ರೀಮ್ನ ಯಾವ ರೀತಿ ಮಾಡ್ಕೋಬೋದು ಅಂತ ಇದರಲ್ಲಿ ನೋಡ್ಕೋಬೋದು. ಈಸಿಯಾಗಿ ಐದೇ ಐದು ನಿಮಿಷದಲ್ಲಿ ಮಾಡಿಟ್ಬಿಟ್ರೆ ಐದು ನಿಮಿಷನೇ ಸಾಕು ಇದನ್ನು ಮಾಡೋದಕ್ಕೆ. ಸೊ ಓವರ್ ನೈಟ್ ಇಟ್ಬಿಟ್ರೆ ಬೆಳಗ್ಗೆಗೆ ಆಲ್ರೆಡಿ ರೆಡಿಯಾಗಿರುತ್ತೆ. ಸೊ ಮಕ್ಳಿಗೂ ಎಲ್ಲರಿಗೂ ಇವಾಗ ಸಮ್ಮರಲ್ಲಿ ಮಕ್ಳಿಗೆಲ್ಲ ಲೀವ್ ಇರುತ್ತೆ, ಮನೆಗಳಲ್ಲಿರ್ತಾರೆ. ಸೊ ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ಖುಷಿ ಆಗ್ತಾರೆ, ಹಾಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿಕೊಡೋದ್ರಿಂದ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ರೀತಿ ನಾವು ಹಾಲನ್ನು ಬಿಸಿ ಮಾಡಿಲ್ಲ, ಹಾಲು ಕಾಯಿಸ್ಕೋಬೇಕು, ಇನ್ನು ಏನೇನೋ ಮಾಡಬೇಕು ಅನ್ನೋ ಥರ ತುಂಬ ಪ್ರೊಸೀಜರ್ ಇರುತ್ತೆ ಕೆ ನಾವು ಐಸ್ ಕ್ರೀಮ್ಗಳಲ್ಲಿ ಕೆಲವೊಂದೊಂದರಲ್ಲಿ ಎಲ್ಲದು. ಸೊ ನಾವು ಯಾವುದೇ ರೀತಿ ಇಲ್ಲದೆ ಇವಾಗ ಐದೇ ಐದು ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ಐಸ್ ಕ್ರೀಮ್ನ ಮಾಡ್ಕೋಬೋದು. ಓವನ್ ಇಲ್ಲದೆ ಯಾವುದನ್ನು ಕುಕ್ ಮಾಡದೆ ಈಸಿಯಾಗಿ ಮಾಡ್ಕೋಬೋದು. ಸೊ ಇದನ್ನು ಹೀಗೆ ನಾವು ಸ್ಟೋರ್ ಮಾಡೋಣ. ಅಂದರೆ ನಾವು ಒಂದು ವೀಕ್ ಕೂಡ ಇಡ್ಬೋದು. ಜಾಸ್ತಿ ಮಾಡಿಕೊಂಡ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಒಂದು ವೀಕು, ಒನ್ ಮಂತು ಈ ಥರ ಎಲ್ಲ ಇಟ್ಕೊಬೋದು. ಡೀಪ್ ಫ್ರೀಝರಲ್ಲೇ ಇರಬೇಕು. ಟೈಟಾಗಿರೋ ಕ್ಯಾಪಲ್ಲಿ ನೀವು ಈ ರೀತಿ ಕ್ಲೋಸ್ ಮಾಡಿ ಓವರ್ ನೈಟು ಇಟ್ಬಿಡಬೇಕಾಗತ್ತೆ. ಓಕೆ, ಇವಾಗ ಫ್ರೀಝರಲ್ಲಿ ಇಟ್ಬಿಡ್ತೀನಿ. ನಾಳೆ ನೋಡೋಣ ಬೆಳಗ್ಗೆ ಹೇಗಾಗಿದೆ ಅಂತ. ಓವರ್ ನೈಟ್ ಬಿಟ್ಬಿಟ್ಟು ಆಮೇಲೆ ನೋಡೋಣ. ನಾವು ಸಾರಿ ಇದನ್ನು ಸ್ವಲ್ಪ ಮೇಲೆ ಹಾಕ್ಬಿಟ್ಟು ಹಾಗೆ ಇಡೋಣ. ನಾನು ಅದು ಮರೆತೇ ಹೋಯಿತು ಬೇಗ. ಈಗ ಸ್ವಲ್ಪ ಸೇರಿಸ್ಬಿಟ್ಟು ನಾವು ಫ್ರೀಝರಲ್ಲಿ ಇಟ್ಬಿಡೋಣ. ನೋಡಿ ಈ ಥರ. ಓಕೆ, ನೋಡಿ ಓವರ್ ನೈಟ್ ಫ್ರೀಜ್ ಫ್ರೀಝರಲ್ಲಿ ಇಟ್ಬಿಟ್ಟು ತೆಗ್ದಿದ್ದೀನಿ. ಸೊ ಇವಾಗ ನೋಡೋಣ ಹೇಗಾಗಿದೆ ಅಂತ. ನೋಡಿ ಎಷ್ಟು ನೀಟಾಗಾಗಿದೆ. ಸೊ ಈಗ ತೆಕ್ಕೊಂಬಿಡೋಣ. ಈಗ ನೋಡಿ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಏನು ಕೇಳ್ತಾರೆ? ಅದೇ ಎಷ್ಟು ಕೇಳ್ತಾರೆ ಅಂದೆ.
ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ನಮಗೆ ಶಾಪಲ್ಲಿ ಸಿಗೋದಕ್ಕಿಂತ ಇನ್ನೂ ಚೆನ್ನಾಗೇ ಬಂದಿದೆ. ನೀವು ಖಂಡಿತ ಟ್ರೈ ಮಾಡಿ, ಮಿಸ್ ಮಾಡದೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ನಮಗೆ ಮಕ್ಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಐಸ್ ಕ್ರೀಮ್ ರೆಡಿಯಾಗಿದೆ. ಇನ್ಸ್ಟೆಂಟಾಗಿ ಐಸ್ ಕ್ರೀಮ್ ಮಾಡೋದು ಹೇಗೆ ಅಂತ ನೋಡಿದ್ರಲ್ಲ. ನೀವು ಕೂಡ ಮನೇಲಿ ಟ್ರೈ ಮಾಡ್ಕೊಳ್ಳಿ ಈ ರೀತಿ. ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಮನೇಲಿ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಿಸ್ ಮಾಡದೆ ಟ್ರೈ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching.